ನೋಡಿ, ಒಮ್ಮೆ ಹೀಗಾಯಿತು. ರಾಮಕೃಷ್ಣ ಪರಮಹಂಸರು ಒಂದು ಕತೆ ಹೇಳೋರು. ಏನಂದರೆ, ಒಬ್ಬ ಸ್ನೇಹಿತ, ಒಂದು ಗೃಹ ಪ್ರವೇಶ ಇತ್ತು. ಒಬ್ಬ ಸ್ನೇಹಿತ ತನ್ನ ಸ್ನೇಹಿತನ ಮನೆಗೆ ಹೋದ. ಒಬ್ಬ ವ್ಯಕ್ತಿ ತನ್ನ ಸ್ನೇಹಿತನ ಮನೆಗೆ ಹೋದ. ಒಳ್ಳೆ ಬ್ಯೂಟಿಫುಲ್ ಹೋಮ್, ತುಂಬ ಚೆನ್ನಾಗಿರುವಂತಹ ಒಂದು ಮನೆ. ಒಳಗಡೆ ಪ್ರವೇಶ ಮಾಡ್ದ. ಅವನು ಏನು ಕೇಳ್ದ ಅಂದರೆ, ಆ ಮನೆಯ ಓನರ್ ಇದ್ದ, ಅಂದರೆ ಫ್ರೆಂಡು, ಇದು ಯಾರ ಮನೆ ಎಂದ ಅವನು. ಫ್ರೆಂಡ್ ಕೇಳ್ತಿದ್ದಾನೆ, ಇದು ಯಾರ ಮನೆ ಅಂತ. ಆ ಮನೆ ಓನರ್ ಹೇಳ್ದ, ನನ್ನ ಮನೆ ಡೌರಿಯಾಗಿ ಕಟ್ಟಿಸ್ಕೊಟ್ಸೋ ಕಟ್ಟಿಸ್ಕೊಟ್ಟಿರೋದು. ಆದರೆ ಇವನು ಹೇಳ್ತಿದ್ದಾನೆ ಇದು ನನ್ನ ಮನೆ ಅಂತ. ಆದರೆ ಹಿಂದ್ಗಡೆ ನಿಂತ್ಕೊಂಡು ಆ ಹುಡುಗಿ ನಗ್ತಾವಳೆ, ನಮ್ಮ ಅಪ್ಪ ಕಟ್ಟಿಸ್ಕೊಟ್ಟಿರೋದು ವರದಕ್ಷಿಣೆಗೆ ಅಂತ, ಇವನು ನೋಡಿದ್ರೆ ನನ್ನ ಮನೆ ಅಂತ ಅವನೇ. ಆದರೆ ಅವಳು ಅಂದ್ಕೊಂಡ್ಲು, ಓಕೆ ಫೈನ್, ನನ್ನ ಗಂಡ ಅಲ್ವಾ, ಎಳ್ಳಿ ಬಿಡು, ತೊಂದರೆ ಇಲ್ಲ ಅಂದ್ಕೊಂಡು ಅವಳು ಸುಮ್ಮನಾದ್ಲು, ನಕ್ಕು ಸುಮ್ಮನಾದ್ಲು. ಓಕೆ, ಅವನಿಗೇನು ಬೇಕೋ ಅದನ್ನ ಹೇಳ್ಕೊಳ್ಳಿ ಅಂತ ಅವಳು ಸುಮ್ಮನಾದ್ಲು. ಅಂದರೆ ಗುರುಗಳು ಹೇಳ್ತಾರೆ, ಈಗ ಈ ಫ್ರೆಂಡು ಇದು ಯಾರ ಮನೆ ಅಂದಾಗ ಅವ್ನು ನನ್ನ ಮನೆ ಅಂದ. ಅವನು ಹೆಂಡತಿ ನಕ್ಕು ಸುಮ್ಮನಾದ್ಲು. ಯಾಕಂದರೆ ಇದು ಇವನು ಕಟ್ಟಿಸಿರೋದಲ್ಲ, ನಮ್ಮಪ್ಪ ಕಟ್ಟಿಸ್ಕೊಟ್ಟಿರೋದು ಡೌರಿ, ಅಂದರೆ ವರದಕ್ಷಿಣೆ ಥರ ನಮ್ಮಪ್ಪ ಕೊಟ್ಟಿರೋ ಗಿಫ್ಟು. ಆದರೆ ಇವನು ನಂದು ಅಂತಿದ್ದಾನೆ. ಹಾಗೆ ಈಗ ಗುರುಗಳು ಹೇಳ್ತಾರೆ, ಈಗ ನಾವು this is my house, this is my land, ಅಥವಾ ಇದು ನನ್ನ ಮನೆ, ಇದು ನನ್ನ ಜಾಗ, ಇದು ನನ್ನ ಏರಿಯಾ, ಅಥವಾ ಇದು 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 ನಂದು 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 ಅಂದರೆ ಪ್ರಕೃತಿ ಮಾತೆ ಕೂಡ ಆ ಓನರ್ ಹೆಂಡತಿ ನಕ್ಕಂಗೆ ನಕ್ಕು ಸುಮ್ಮನಾಗ್ತಾಳಂತೆ. ಅಲ್ಲ, ಎಷ್ಟು ಎಂಥ ದಡ್ಡಬಡ್ಡತೆನವನು, ದಡ್ಡ ಮನುಷ್ಯ ಅವನು, ಯಾವುದೂ ಇವಂದಲ್ಲ. ಆದರೆ ಮಿಸ್ಅಂಡರ್ಸ್ಟ್ಯಾಂಡ್, ತಪ್ಪು ತಿಳುವಳಿಕೆಯಿಂದ ಅವನು ಅಂದ್ಕೊಂಡಿದ್ದಾನೆ ಇದು ನಂದು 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 ಅಂತ. ಪ್ರಕೃತಿ ಕೂಡ ನಕ್ಕು ಸುಮ್ಮನಾಗುತ್ತಾಳೆ, ಓಕೆ, ಏನೋ ಮಾತಾಡ್ಕೊಳ್ಳಿ ಬಿಡು ಅಂತ. ಸೊ ಇಲ್ಲಿ ಎರಡು ವಿಚಾರ. ಒಂದು, ಅನ್ನ ಪರಬ್ರಹ್ಮ, ಅನ್ನಕ್ಕಿಂತ ದೊಡ್ಡ ದೇವರಿಲ್ಲ. ನಿಮ್ಮ ತಟ್ಟೆಗೆ ನಿಮ್ಮ ಹಸಿವಾದ ಸಮಯದಲ್ಲಿ ನಿಮ್ಮ ಮುಂದೆ ಊಟ ಬಂದಿದೆ ಅಂದರೆ ನೀವು ಭಗವಂತನಿಗೆ ಕೃತಜ್ಞತೆ ಸಲ್ಲಿಸಬೇಕು. ಯಾಕಂದರೆ ಎಷ್ಟು ಜನ ಹಸಿವಿನಿಂದ ಇದ್ದಾರೆ, ಬಟ್ ಅವ್ರಿಗೆ ಊಟ ಹೋಗ್ತಾ ಇಲ್ಲ, ಅವ್ರಿಗೆ ಊಟ ಪಡ್ಕೊಳ್ಳೋ ಯೋಗ ಇಲ್ಲ, ಅಥವಾ ಊಟ ಇಲ್ಲ ಅವ್ರಿಗೆ. ಅಂಥ ಸಮಯದಲ್ಲಿ ನನಗಿದೆ ಅಂದರೆ ನಾನು ಖುಷಿ ಪಡಬೇಕು, ಅಥವಾ ನಾನು ಭಗವಂತನಿಗೆ thanks ಹೇಳಬೇಕು. ಅನ್ನದ ವಿಚಾರ ಇದೆಯಲ್ಲ, ನಾವು ನಮ್ಮ ಮಕ್ಕಳಿಗೆ ಕಲಿಸಬೇಕಾದ ಮಿನಿಮಮ್ ಸಂಸ್ಕಾರ. ಈ ಜಗತ್ತಲ್ಲಿ ನಾವು ಯಾವುದನ್ನು ತೊರೆದು ಬೇಕಾದರೂ ಇರ್ಬೋದು. ಹೆಂಡತಿ ತೊರೆದು ಬದುಕಬಹುದು, ಗಂಡನ ತೊರೆದು ಬದುಕಬಹುದು, ಮಕ್ಕಳನ್ನು ತೊರೆದು ಬದುಕಬಹುದು. ಅನ್ನವಿಲ್ಲದೆ ಬದುಕುವುದಿದೆಯಲ್ಲ. ಯಾಕಂದರೆ ಈ ಸಮಸ್ತ ಬ್ರಹ್ಮಾಂಡ ಐದು ಪಂಚಭೂತಗಳಿಂದ ಆಗಿದೆ. ಮಣ್ಣು, ಗಾಳಿ, ಬೆಂಕಿ, ನೀರು, ಆಕಾಶ. ಈ ಪಂಚಭೂತಗಳಿಂದ ಈ ಜಗತ್ತು ಸೃಷ್ಟಿಯಾಗಿದೆ ಮತ್ತು ಆ ಪಂಚಭೂತಗಳಿಂದ ನಾವು ಶಕ್ತಿಯನ್ನು, ಎನರ್ಜಿಯನ್ನು ತಗೊಳ್ತಾ ಇದ್ದೀವಿ. ಮತ್ತು ನಮ್ಮ ಬದುಕು ಇಷ್ಟು ಸುಂದರವಾಗಿ ಅದ್ಭುತವಾಗಿರಲಿಕ್ಕೆ ಆ ಪಂಚಭೂತಗಳ ಸಹಾಯ ಇದೆ. ಅಂದರೆ ಹೊರಗೆ ಪಂಚಭೂತಗಳು, ನಮ್ಮ ಒಳಗೆ ಪಂಚೇಂದ್ರಿಯಗಳು ಅಲ್ವಾ? ನಮ್ಮ ಪಂಚೇಂದ್ರಿಯಗಳು ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ. ನಮ್ಮ ದೇಹ ಅನ್ನಕ್ಕೋಸ್ಕರ ಬದುಕಿದೆ ಅಥವಾ ಅನ್ನದಿಂದ ಈ ದೇಹ ಇಷ್ಟು ಪೋಷಣೆಗೆ ಒಳಪಟ್ಟಿದೆ. ನೀವು ಯಾವ ದೇವರನ್ನಾದರೂ ಮರೆತು ಬಿಡಿ, ಪಂಚಭೂತಗಳಿಗೆ ನಮಸ್ಕಾರ ಮಾಡೋದನ್ನು ಮರಿಬೇಡಿ. ಅವರು ಎಷ್ಟು ಚೆನ್ನಾಗಿ ಒಂದು ವಿಚಾರವನ್ನು ಹೇಳ್ತಿದ್ರು. ನಾವು ಮನುಷ್ಯರು ಸದಾಕಾಲ ಪ್ರಕೃತಿ ಮಾತೆಯನ್ನು ಪೂಜಿಸಬೇಕು. ಆ ಪ್ರಕೃತಿ ಮಾತೆಗೆ ನಾವು ಸದಾ ಚಿರಋಣಿಯಾಗಿರಬೇಕು. ನಿಜವಾಗ್ಲೂ ಯೋಚನೆ ಮಾಡಿ, ಅನ್ನವಿಲ್ಲದೆ ನಮ್ಮ ಜೀವನವಿಲ್ಲ. ನಾವು ಯಾವುದನ್ನು ಬೇಕಾದರೂ ತೊರೆದು ಬದುಕಬಹುದು, ಆದರೆ ಅನ್ನವನ್ನು ತೊರೆದು, ಅಥವಾ ಅನ್ನ ಅಂದರೆ ಡಿಫ್ರೆಂಟ್ ಫಾರ್ಮ್ಸ್, I mean ಬೇರೆ ಬೇರೆ ಪ್ರಕಾರವಾಗಿ. ನೀವು ಇಲ್ಲ ಸರ್ ನಾನು ಇಡ್ಲಿ ತಿಂತೀನಿ ಅನ್ಬೇಡಿ. ಅನ್ನ ಅಂದರೆ ನಿಮ್ಮ ದೇಹವನ್ನು ಪೋಷಣೆ ಮಾಡುವ ಯಾವುದೇ ರೀತಿಯ ಆಹಾರವಾದರೂ ಅದನ್ನು ಅನ್ನ ಅಂತ ಹೇಳ್ತೀವಿ. ಅನ್ನ ಪರಬ್ರಹ್ಮ, ಅನ್ನವೇ ದೇವರು. ಸದಾಕಾಲ ನಾವು ಆ ಪಂಚಭೂತಗಳಿಗೆ ಕೃತಜ್ಞತೆಯನ್ನು ಅರ್ಪಿಸಬೇಕು. ಅಂದರೆ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ. ಈಗ ಕಣ್ಣಿಗೆ ಆಹಾರ ಏನು? ನೋಟ. ಕಿವಿಗೆ ಆಹಾರವೇನು? ಶಬ್ದ. ಅಂದರೆ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ. ಶಬ್ದ ಕಿವಿಗೆ ಆಹಾರ, ಸ್ಪರ್ಶ ಚರ್ಮಕ್ಕೆ ಆಹಾರ, ರಸ ನಾಲಿಗೆಗೆ ಆಹಾರ, ಶಬ್ದ ಕಿವಿಗೆ ಆಹಾರ, ರೂಪ ಕಣ್ಣಿಗೆ ಆಹಾರ, ಗಂಧ ಮೂಗಿಗೆ ಆಹಾರ. ಅಂದರೆ ಪಂಚಭೂತಗಳು ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ. ಮತ್ತು ಇವುಗಳಿಗೆ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ. ಶಬ್ದ ಕಿವಿಯದ್ದು ಅಂದರೆ ಕಿವಿಗೆ ಆಹಾರ ಶಬ್ದ, ಕಣ್ಣಿಗೆ ಆಹಾರ ರೂಪ, ಮೂಗಿಗೆ ಆಹಾರ ಗಂಧ ವಾಸನೆ, ಚರ್ಮಕ್ಕೆ ಆಹಾರ ಸ್ಪರ್ಶ, ಕಿವಿಗೆ ಆಹಾರ ಶಬ್ದ. ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ. ನಾಲಿಗೆ ಅಂದರೆ ರುಚಿ. ಸೊ ಯಾವುದೋ ಮೂಲಕ ನಮ್ಮ ಹೊರಗಿನ ಪಂಚಭೂತಗಳಿಂದ ನಮ್ಮ ಒಳಗಿನ ಪಂಚೇಂದ್ರಿಯಗಳು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾವೆ, ಅಥವಾ ಪಂಚೇಂದ್ರಿಯಗಳಿಂದ ನಮ್ಮ ಬದುಕು ಅದ್ಭುತವಾಗಿ ನಡೀತಾ ಇದೆ. ಆದರೆ ಸುಮ್ಮನೆ ಯೋಚನೆ ಮಾಡಿ, ನಾವು ಒಂದು ವೇಳೆ ಈ ಜಗತ್ತಲ್ಲಿ ಇದ್ದಕ್ಕಿದ್ದ ಹಾಗೆ ಅನ್ನವಿಲ್ಲದ ಸ್ಥಿತಿ ಉಂಟಾಯಿತು ಅಂದುಕೊಳ್ಳಿ, ಏನಾಗಬೇಕು ಮನುಷ್ಯನ ಕತೆ? ಹಾಗಾಗಿ ಪ್ರತಿ ಅಗಳನ್ನು ತಿನ್ನಬೇಕಾದ್ರೆ, ಪ್ರತಿ ಒಂದು ತುತ್ತು ತಿನ್ನಬೇಕಾದರೂ ಅನ್ನದಾತೋ ಸುಖೀ ಭವಂತು.
ನಾವು ರೈತನನ್ನು ಸ್ಮರಣೆ ಮಾಡ್ತೀವಿ, ಅಥವಾ ಆ ರೈತನಿಂದ ಅಂಗಡಿಗೆ ತಂದವನು, ಅಂಗಡಿಯಿಂದ ಮನೆಗೆ ತಂದವರು, ಮನೆಯಲ್ಲಿ ಅಮ್ಮ ಅಡಿಗೆ ಮಾಡಿಸಿ ತಟ್ಟೆವರೆಗೂ ಬರಲಿಕ್ಕೆ ಅಥವಾ ನಮ್ಮ ಬಾಯಿಗೆ ತುತ್ತಿನವರೆಗೂ ಬರಲಿಕ್ಕೆ ಯಾರ್ಯಾರ್ದು ಪರಿಶ್ರಮವಿದೆಯೋ ಅವರೆಲ್ಲರಿಗೂ ನಾನು ನಮಸ್ಕಾರ ಹೇಳಬೇಕು. ಆದರೆ ಇದೆಲ್ಲದಕ್ಕಿಂತ ದೊಡ್ಡದಾಗಿ ಪ್ರಕೃತಿ ಮಾತೆಗೆ, ಮದರ್ ನೇಚರ್, ತಾಯಿ ಪ್ರಕೃತಿಗೆ ನಾನು ಸದಾ ಕೃತಜ್ಞತೆಯನ್ನು ಅರ್ಪಿಸಬೇಕು. ನಾವು ಈ ಜಗತ್ತಲ್ಲಿ ಒಂದು ವೇಳೆ ನೀವು ಸುಮ್ಮನೆ ಯಾವಾಗಾದರೂ ಬಿಡುವಾಗಿದ್ದಾಗ ಒಂದು ಕಡೆ ಕೂತುಕೊಳ್ಳಿ, ಆರಾಮಾಗಿ ಒಂದು ಜಾಗದಲ್ಲಿ ಕೂತು ಯೋಚನೆ ಮಾಡಿ, ಈ ಜಗತ್ತು ಯಾವುದರಿಂದ ಆಗಿದೆ, ಮತ್ತು ಇಲ್ಲಿ ಯಾರು ನಮ್ಮವರು, ಯಾವುದು ನಂದು, ಅಥವಾ ನಾನು ಈ ಜಗತ್ತಿಗೆ ಏನು ಕೊಟ್ಟಿದ್ದೀನಿ, ಹುಟ್ಟು ಸಾವು ಅಂದ್ರೇನು, ಜನ ಈ ಜನನ ಮರಣಗಳು ಅಂದ್ರೇನು, ಮತ್ತು ಈ ಮನೆಯಲ್ಲಿ ನನ್ನವರು ಅಕ್ಕ ತಂಗಿ ಅಣ್ಣ ತಮ್ಮ ಬಂಧು ಬಳಗ ಅಣ್ಣ ತಮ್ಮ ಅಪ್ಪ ಅಮ್ಮ ಏನೇನೋ ಇದೆಯಲ್ಲ, ಮತ್ತು ನಮ್ಮ ಸಾವಿನ ನಂತರವೂ ಇದು ಹೇಗಿರುತ್ತೆ, ಅಥವಾ ಅವರಿಗೆ ನಾನು ಯಾವ ಥರ ಅಂದರೆ ನೀವು ಒಂದಷ್ಟು ಪ್ರಶ್ನೆಗಳನ್ನ ಹಾಕೊಳ್ಳಿ. ನಿಜವಾಗಲೂ ಯಾವುದು ಈ ಜಗತ್ತಲ್ಲಿ ನಿಮ್ಮದು ಅಂತ ಇದೆ, ನಿಮ್ಮದು ಅಂತ ಈ ಜಗತ್ತಲ್ಲಿ ಏನಿದೆ ಅಂತ ಬಂದಾಗ ಏನೂ ಇಲ್ಲ. ಈಗ ನಾವೊಂದು ಮನೆ ಕಟ್ಟುತ್ತೀವಿ ಅಂದುಕೊಳ್ಳಿ, ಅದು ಈಗಾಗಲೇ ಇದ್ದಂಥ ಮಣ್ಣು ಕಲ್ಲು ಇವನ್ನೆಲ್ಲ ಬಳಸ್ಕೊಂಡು ಮನೆ ಕಟ್ಟಿದ್ವಿ, ಮತ್ತು ನಾವು ಬೋಲ್ಡ್ ಆಗ್ತೀವಿ, ಇದು ನನ್ನ ಮನೆ, this is my house. ಆದರೆ ನಿಜ ಏನು? ನಿಜ ಅದಲ್ಲ. ಈಗ ಅದಕ್ಕೆ ಬಳಸಿದ ಕಲ್ಲು ನಾವು ಮಾಡಿದ್ವ? ಇಲ್ಲ. ಮೊದಲೇ ಪ್ರಕೃತಿಯಲ್ಲಿತ್ತು ತಗೊಂಡು. ಮಣ್ಣು ನಾವು ಮಾಡಿದ್ವ? ಇಲ್ಲ, ಪ್ರಕೃತಿಯಲ್ಲಿತ್ತು ತಗೊಂಡು. ಅಂದರೆ ನಾವೆಲ್ಲದಕ್ಕೂ this is my house, this is my land, this is my property, this is my see, ಹೀಗೆ ನಾವು ನಮ್ಮದು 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 ಅಂತ ಅಂದುಕೊಂಡಿದ್ದೀವಿ.